BYV BSYಗೆ ಇದೆಂಥ ದುಸ್ಥಿತಿ? ನವರಂಗಿ ನಾಟಕಕ್ಕೆ ಬಗ್ಗಲ್ವ Yatnal? BJP ಬೆಂಕಿಗೆ ಬಲಿಯಾಗೋದ್ಯಾರು? ರಾಜ್ಯ BJP ಯಲ್ಲಿ ಬೆಂಕಿ ದಗದಗ ಹೊತ್ತಿ ಉರಿತಾ ಇದೆ. ಅದರಲ್ಲೂ BY Vijayendra ರಾಜ್ಯಾಧ್ಯಕ್ಷ ಕುರ್ಚಿ ಸುತ್ತಲೇ ಗಿರಿಕಿ ಹೊಡಿತಾ ಇದೆ. ಈ ನಡುವೆ ಯತ್ನಾಳ್ ಅವರನ್ನ ಏನೂ ಮಾಡಲಾಗದ ಅಸಹಾಯಕ ಸ್ಥಿತಿಯಲ್ಲಿ BY Vijayendra ಮಂಡಿಯೂರಿದ್ದಾರೆ. ಇದರಿಂದ ಅಖಾಡಕ್ಕೆ ಎಂಟ್ರಿ ಕೊಟ್ಟ ಮಾಜಿ ಸಿಎಂ bsyediyurappa ಇದೀಗ ಮತ್ತೊಂದು ನವರಂಗಿ ನಾಟಕ ಶುರು ಮಾಡಿದ್ದಾರೆ. ಆ ನಾಟಕ ಕೂಡ ಯೂಸ್ಲೆಸ್ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಹಾಗಾದ್ರೆ ರಾಜ್ಯ BJP ಯಲ್ಲಿ bsy ಮತ್ತು BY Vijayendra ಅವರಿಗೆ ಇದೆಂತ ದುಸ್ಥಿತಿ ಎದುರಾಯ್ತು? ಅಪ್ಪ ಮಗನ ನವರಂಗಿ ನಾಟಕಕ್ಕೆ ಬಗ್ಗಲ್ವಾ ಹಿಂದೂ ಹುಲಿ ಯತ್ನಾಳ್? ರಾಜ್ಯ BJP ಯಲ್ಲಿ ದಗದಗಿಸುತ್ತಿರೋ ಬೆಂಕಿಗೆ ಬಲಿಯಾಗೋದಾದ್ರೂ ಯಾರು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಯತ್ನಾಳ್ ರಾಜ್ಯ BJP ಯ ಫೈರ್ ಬ್ರ್ಯಾಂಡ್ ನಾಯಕ ಹೌದು ಅಲ್ವೋ ಅದು ಬೇರೆ ವಿಚಾರ. ಆದ್ರೆ ಮಾಜಿ ಸಿಎಂ bsyediyurappa ಮತ್ತು BY Vijayendra ಅವರ ಪಾಲಿಗಂತೂ ಸಿಂಹ ಸ್ವಪ್ನವಾಗಿದ್ದಾರೆ. ಅಪ್ಪ ಮಗನ ಹೆಜ್ಜೆ ಹೆಜ್ಜೆಗೂ ಚೆಕ್ಕಿಟ್ಟು ಕಟ್ಟಿ ಹಾಕ್ತಿದ್ದಾರೆ. ನಿಮ್ಗೆ ಗೊತ್ತಿರಬಹುದು, ಕೆಲ ದಿನಗಳ ಹಿಂದಷ್ಟೇ BY Vijayendra Yatnal ಅವರ ವಿರುದ್ಧ ವೈಲೆಂಟ್ ಆಗಿದ್ರು. ಆಗ ಅದಕ್ಕೆ ತಿರುಗೇಟು ಕೊಟ್ಟಿದ್ದ ಯತ್ನಾಳ್ ಅವರು ವೈಲೆಂಟ್ ಆದ್ರೆ ನಾನು ಕೂಡ ವೈಲೆಂಟ್ ಆಗ್ತೀನಿ, ಅದರಿಂದ ಅವರಿಗೆ ತೊಂದರೆ ಜಾಸ್ತಿ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ರು. ಇನ್ನ ಯತ್ನಾಳ್ ಅವರ ವಿರುದ್ಧ ಹೈಕಮಾಂಡ್ಗೆ ದೂರು ಕೊಟ್ಟರು ಏನು ಪ್ರಯೋಜನ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. Vijayendra ಪರಿಚಿಕೊಂಡಷ್ಟು ಗಾಯ ದೊಡ್ಡದಾಗ್ತಾನೆ ಇದೆಯೇ ವಿನಃ ಪರಿಹಾರ ಮಾತ್ರ ಸಿಗ್ತಿಲ್ಲ. ಹೀಗಾಗಿ ಯತ್ನಾಳ್ ವಿಷಯದಲ್ಲಿ BY Vijayendra ಅಸಹಾಯಕರಾಗಿ ತಲೆ ಮೇಲೆ ಕೈ ಇಟ್ಕೊಂಡು ಕೂತಿದ್ದಾರೆ. ಇಂಥ ಟೈಮಲ್ಲಿ ಸೈಲೆಂಟ್ ಆಗಿ ಸೈಡಲ್ಲಿದ್ದ ಮಾಜಿ ಸಿಎಂ bsyediyurappa ಇದೀಗ ಎದ್ದು ಬಂದಿದ್ದಾರೆ. ಆ ಕಡೆ ಕಿಳಿದು ಮಗನ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಆದ್ರೆ ಮಾಜಿ ಸಿಎಂ bsyediyurappa ನವರದ್ದು ಮಗನ ಹಾಗೆ ಬಿಸಿರಕ್ತವಲ್ಲ. ಹೀಗಾಗಿ ಯತ್ನಾಳ್ ಅವರ ವಿರುದ್ಧ ನೇರವಾಗಿ ತಿರುಗಿ ಬೀಳ್ತಿಲ್ಲ, ಬದಲಿಗೆ ಹೊಸ ನವರಂಗಿ ನಾಟಕ ಶುರು ಮಾಡಿದ್ದಾರೆ. ಹೌದು ವೀಕ್ಷಕರೇ, ಪಕ್ಷ ವಿರೋಧಿ ಚಟುವಟಿಕೆ ನಡೆಸುತ್ತಿರುವವರ ವಿರುದ್ಧ ಕ್ರಮ ಜರುಗಿಸದೇ ಇದ್ರೆ ಪಕ್ಷ ದುರ್ಬಲವಾಗಿದೆ ಎಂಬ ಸಂದೇಶ ರವಾನೆಯಾಗುತ್ತೆ. ಹೀಗಾಗಿ ಅಂತಹವರ ವಿರುದ್ಧ ಕ್ರಮ ಜರುಗಿಸಿ ಅಂತೇಳಿ Basavanagouda Patil Yatnal ಅವರ ಬಣದ ವಿರುದ್ಧ ಮಾಜಿ ಶಾಸಕರು ಮುಗಿಬಿದ್ದಿದ್ದಾರೆ. ಇದರಿಂದ ನಿನ್ನೆ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಮಾಜಿ ಶಾಸಕರು, ಪರಿಷತ್ ಸದಸ್ಯರು, ಸಂಸದರ ಸಭೆಯಲ್ಲಿ ಮಾಜಿ ಸಿಎಂ bsyediyurappa ನವರು ಒಗ್ಗಟ್ಟಿನ ಭಾಷಣ ಮಾಡುತ್ತಿದ್ದಂತೆ ಕೆಲವರು ಮಧ್ಯಪ್ರವೇಶಿಸಿ ಒಗ್ಗಟ್ಟು ಒಡೆಯುವ ಕೆಲಸ ಮಾಡುತ್ತಿರುವವರ ಬಗ್ಗೆ ಏನು ಕ್ರಮವಾಗಿದೆ ಹಾಗೂ ಏನು ಕ್ರಮ ಆಗಲಿದೆ ಅಂತ ಪ್ರಶ್ನಿಸಿದ್ದಾರೆ. ಅದರಲ್ಲೂ ಮಾಜಿ ಸಚಿವ ರೇಣುಕಾಚಾರ್ಯ ನೇರವಾಗಿ ಮಾತಿಗಿಳಿದು ಕೆಲವರು ಪಕ್ಷ ವಿರೋಧಿ ಚಟುವಟಿಕೆ ನಡೆಸುತ್ತಿದ್ದಾರೆ. ಮೂಡ ಹಗರಣದ ವಿರುದ್ಧ ಪಕ್ಷ ನಡೆಸಿದ ಹೋರಾಟಕ್ಕೆ ಬಾರದವರು ವಕ್ಫ್ ವಿರುದ್ಧ ಪ್ರತ್ಯೇಕ ಹೋರಾಟ ನಡೆಸುತ್ತಿದ್ದಾರೆ. ರಾಜ್ಯಾಧ್ಯಕ್ಷರ ವಿರುದ್ಧವೇ ಮಾತನಾಡ್ತಿದ್ದಾರೆ. ಇದರಿಂದ ಕಾರ್ಯಕರ್ತರು ಗೊಂದಲಕ್ಕೊಳಗಾಗಿದ್ದಾರೆ. ನಾವು ರಾಜ್ಯ ಪ್ರವಾಸ ಮಾಡಿದ್ದೇವೆ, ಈ ಸಂದರ್ಭದಲ್ಲಿ ಕಾರ್ಯಕರ್ತರು ನಮ್ಮನ್ನ ಪ್ರಶ್ನಿಸುತ್ತಿದ್ದಾರೆ. ಪಕ್ಷ ವಿರೋಧಿಯಾಗಿ ನಡೆದುಕೊಂಡ್ರೂ ಕ್ರಮ ಆಗದಿದ್ರೆ ಹೈಕಮಾಂಡ್ ಏನು ಸಂದೇಶ ಕೊಟ್ಟಂತಾಗುತ್ತೆ ಅಂತಾನು ಪ್ರಶ್ನಿಸಿದ್ದಾರೆ. ರೇಣುಕಾಚಾರ್ಯ ಮಾತಿಗೆ ಮಾಜಿ ಸಚಿವ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು, ವೈ ಸಂಪಂಗಿ ಸೇರಿ ಹಲವರು ಧ್ವನಿಗೂಡಿಸಿದ್ದಾರೆ. ಈ ನಡುವೆ ಮಧ್ಯಪ್ರವೇಶಿಸಿದ ವಿಪಕ್ಷ ನಾಯಕ ಆರ್ ಅಶೋಕ್, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಆಗಿರುತ್ತೆ, ಒಂದೇ ಕೈಯಲ್ಲಿ ಚಪ್ಪಾಳೆ ಹೊಡೆಯಲು ಸಾಧ್ಯವಿಲ್ಲ.
ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸುವುದು ಒಳ್ಳೆಯದು ಅಂತ ಸಲಹೆ ನೀಡಿದ್ರು. ಇದಕ್ಕೆ ಆಕ್ಷೇಪಿಸಿದ ಕಳಕಪ್ಪ ಬಂಡಿ ಮಾತನಾಡಲು ಮುಂದಾದ್ರು ಅದನ್ನ ಪರಿಗಣಿಸದೆ ಆರ್ ಅಶೋಕ್ ಒಗ್ಗಟ್ಟಿನ ಮಂತ್ರ ಜಪಿಸಿದ್ದಾರೆ. ಇನ್ನ ಬಿಎಸ್ ಯಡಿಯೂರಪ್ಪ ಹಾಗೂ BY Vijayendra ಸಹ ಮಧ್ಯಪ್ರವೇಶಿಸಿ, ನಮ್ಮ ವಿರುದ್ಧ ಯಾರ್ ಏನೇ ಮಾತನಾಡಿದ್ರು ತಲೆ ಕೆಡಿಸ್ಕೋಬೇಡಿ, ನಮ್ಮ ವಿರುದ್ಧ ಮಾತನಾಡುವವರು ನಮ್ಮ ಪಕ್ಷದವರೇ ಅನ್ನೋದನ್ನ ನೆನಪಿನಲ್ಲಿಟ್ಟುಕೊಳ್ಳಿ, ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕಾಲ ಬರಲಿದೆ, ವರಿಷ್ಠರು ಎಲ್ಲವನ್ನು ಗಮನಿಸುತ್ತಾರೆ, ನಮ್ಮ ಗುರಿ ಪಕ್ಷ ಸಂಘಟನೆಯೇ ಆಗಿರಬೇಕು, ಅದಕ್ಕಾಗಿ ಒಗ್ಗಟ್ಟಿನಿಂದ ಹೋಗಲೇಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಯುದ್ಧ ಮಾಡಲು ಶಕ್ತಿ ಇಲ್ಲದಿರುವವರೇ ನೀತಿ ಪಾಠ ಹೇಳ್ತಾರೆ, ಕಾದು ನೋಡುವ ತಂತ್ರಗಾರಿಕೆಯ ಮೊರೆ ಹೋಗ್ತಾರೆ. ಸದ್ಯ ಬಿಎಸ್ ಯಡಿಯೂರಪ್ಪ ಮತ್ತು BY Vijayendra ಅವರಿಗೆ ಯತ್ನಾಳ್ ಅವರ ವಿರುದ್ಧ ಏನು ಕಿಸಿಯೋಕಾಗ್ತಿಲ್ಲ, ಹೀಗಾಗಿನೇ ನೀತಿ ಪಾಠ ಮಾಡ್ತಿದ್ದಾರಾ ಅನ್ನೋ ಅನುಮಾನ ಕಾಡ್ತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.